ಆಗಿದೆ ನೋಡಿ.
ಹಾಯ್, ನಮಸ್ತೆ, welcome to the channel. ನಾನಿವತ್ತು ಎಟ್ಟಿ ಅಂಬಡೆ ಗಸಿ ಮಾಡ್ತಾ ಇದ್ದೀನಿ.
ಟೇಸ್ಟಿ.
ಅಂದರೆ ಪ್ರಾನ್ಸ್ ಮತ್ತು ಅಮಟೆಕಾಯಿ ಹಾಕಿ ಒಂದು ಒಳ್ಳೆ ಸಾರು ಮಾಡ್ತಾ ಇದ್ದೀನಿ. ಇದೊಂದು ಹಳೆ ಕಾಲದ ರೆಸಿಪಿ, ಆದರೆ ನೋ ಕಾಂಪ್ರಮೈಸ್ ಇನ್ ಟೇಸ್ಟ್. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಆದರೆ ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಆಗಿ.
ಇದು ಪ್ರಾನ್ಸ್ ತೊಳೆದು ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಇದಕ್ಕೆ ಅಂಬಡೆ ಅಂದರೆ ಅಮಟೆಕಾಯಿ ಬೇಕು. ಹುಳಿ ಬದಲಿಗೆ ಇದನ್ನು ಹಾಕೋದು. ಇದನ್ನು ಇದು ಇಲ್ಲ ಅಂದರೆ ನೀವು ಹುಳಿ ಹಾಕಿ ಕೂಡ ಮಾಡ್ಬೋದು. ಹಾಗೆ ಇಲ್ಲಿ ಮಸಾಲೆ ಉಂಟು ನೋಡಿ. ಮೆಣಸು ತಗೊಂಡಿದ್ದೀನಿ ಒಂದು ಹತ್ತರಿಂದ ಹನ್ನೆರಡು, ಖಾರಕ್ಕೆ ಎಷ್ಟು ಬೇಕಷ್ಟು. ಹಾಗೆ ಒಂದೂವರೆ ಚಮಚದಷ್ಟು ಕೊತ್ತಂಬರಿ ಬೀಜ, ಒಂದು ಚಮಚದಷ್ಟು ಜೀರಿಗೆ, ಒಂದು ಅರ್ಧ ಚಮ್ ಅರ್ಧದಿಂದ ಕಾಲು ಚಮಚದಷ್ಟು ಮೆಂತ್ಯ, ಒಂದು ಕಾಲು ಚಮಚ ಸಾಸಿವೆ, ಹಾಗೆ ಸ್ವಲ್ಪ ಇದು ಓಂಕಾಳು. ಮೊದಲಿಗೆ ಇದನ್ನು ಅಮಟೆಕಾಯಿಯನ್ನು ಸರಿ ಗುದ್ದಬೇಕು. ಗುದ್ದಿ ತಗೊಂಬರ್ತೀನಿ. ಹಾಗೆ ಒಂದು ಮೂರಿಂದ ನಾಲ್ಕು ಎಸಳು ಬೆಳ್ಳುಳ್ಳಿ ಕೂಡ ಬೇಕು, ಒಂದು ಎರಡು ತುಂಡಷ್ಟು ಇದು ಈರುಳ್ಳಿ, ಸ್ವಲ್ಪ ಅರಿಶಿನ, ಆಗ ಹೇಳೋದು ಮರ್ತೋದೆ. ಇದಿಷ್ಟು ನಮಗೆ ಬೇಕು ಮಸಾಲೆಗೆ. ಹಾಗೆ ಸ್ವಲ್ಪ ಒಂದು ಅರ್ಧ ಗಡಿಯಷ್ಟು ತೆಂಗಿನ ತುರಿ. ಇವಾಗ ಮಾಡೋದು ಹೇಗೆ ಅಂತ ನೋಡೋಣ. ಈಗ ಫಸ್ಟಿಗೆ ಮಿಕ್ಸಿ ಜಾರಿಗೆ ಇದೆಲ್ಲ ಹಾಕಬೇಕು. ಫಸ್ಟಿಗೆ ಮೆಣಸು ಹಾಕ್ಕೊಳ್ತಾ ಇದ್ದೇನೆ, ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಕೊತ್ತಂಬರಿ, ಇದನ್ನೆಲ್ಲ ಹಾಕುವ.
ಇದರಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಬಿಟ್ಟು ಉಳಿದೆಲ್ಲವನ್ನು ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಹುರಿದಿದ್ದೀನಿ.
ಈಗ ಇದು ತೆಂಗಿನಕಾಯಿ ಹಾಕುವ. ಇದಕ್ಕೆ ನೀರು ಹಾಕಿ ಇದನ್ನು ನೈಸಾಗಿ ರುಬ್ಕೊಳ್ಬೇಕು. ನೀವು ಹುಳಿ ಹಾಕಿ ಮಾಡೋದಾದರೆ ಮಿಕ್ಸಿಗೆ ಮಿಕ್ಸಿ ಜಾರಿಗೆನೆ ಹುಳಿ ಹಾಕಿ ರುಬ್ಕೊಳ್ಬೇಕಾಗ್ತದೆ ಇದರ ಜೊತೆಗೆ. ನೋಡಿ, ಇದು ಇಷ್ಟು ನೈಸ್ ಆಗಬೇಕಿದು. ತುಂಬ ನೈಸ್ ಆದರೆ ಒಳ್ಳೆ ಆಗ್ತದೆ. ಮೀನು ಸಾರಿಗೆಲ್ಲ ತುಂಬ ನೈಸಾಗಿ ರುಬ್ಕೊಳ್ಬೇಕು. ಈಗ ನೋಡಿ, ನಾನೊಂದು ಮಣ್ಣಿನ ಪಾತ್ರೆ ತಗೊಂಡಿದ್ದೀನಿ. ಮೀನು ಪದಾರ್ಥಕ್ಕೆಲ್ಲ ಮಣ್ಣಿನ ಪಾತ್ರೆ ಬೆಸ್ಟ್, ಹಾಗೆ ರುಚಿ ಕೂಡ ತುಂಬ ಒಳ್ಳೆಯದಾಗ್ತದೆ ಇದರಲ್ಲಿ ಮಾಡಿದರೆ. ನಾನು ಗ್ಯಾಸ್ ಆನ್ ಮಾಡಿದ್ದೀನಿ. ಇವಾಗ ಈ ಪಾತ್ರೆಗೆ ನಾನು ಸ್ವಲ್ಪ ನೀರು ಹಾಕ್ಕೊಳ್ತೇನೆ ಫಸ್ಟಿಗೆ, ಚೂರು ಸಾಕು. ಇವಾಗ ಇದು ಗುದ್ದಿಟ್ಟಂಥ ಅಮಟೆಕಾಯಿಯನ್ನು ಇದಕ್ಕೆ ಹಾಕ್ಕೊಳ್ಬೇಕು.
ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಾನು ಕಲ್ಲುಪ್ಪು ಹಾಕ್ಕೊಳ್ತಾ ಇದ್ದೀನಿ. ಮೀನು ಪದಾರ್ಥಕ್ಕೆಲ್ಲ ಕಲ್ಲುಪ್ಪು ಹಾಕಿದ್ರೇ ಒಳ್ಳೆಯದು. ಇದೊಂದು ಸ್ವಲ್ಪ ಕುದಿಬೇಕು, ಒಂದು ಐದು ನಿಮಿಷ ಕುದೀಲಿ ಇದು. ಈಗ ನೋಡಿ, ಒಂದು ಐದು ನಿಮಿಷ ಆಯಿತು, ಕುದೀತಾ ಇದೆ. ಇವಾಗ ನಾನು ಇದು ಮಸಾಲೆ ಹಾಕ್ಕೊಳ್ತೇನೆ ಇದಕ್ಕೆ. ನಿಮಗೆ ಸಾರು ಎಷ್ಟು ತೆಳು ಬೇಕಷ್ಟು ನೋಡಿಕೊಂಡು ನೀರು ಹಾಕಬೇಕು. ಇಷ್ಟು ಇಷ್ಟು ಸಾಕು ತೆಳು. ಹಾಗೆ ಒಂದು ಅರ್ಧ ಈರುಳ್ಳಿಯನ್ನು ಕಟ್ ಮಾಡಿದ್ದನ್ನು ಹಾಕ್ಕೊಳ್ತೇನೆ. ಅರ್ಧ ರುಬ್ಬುವಾಗ ಹಾಕ್ಕೊಂಡಿದ್ದೆ, ಅರ್ಧ ಇದಕ್ಕೆ ಹಾಕ್ಕೊಳ್ತೇನೆ ಸಾರಿಗೆ. ಇದು ಇವಾಗ ಸರಿಯಾಗಿ ಕುದಿಬೇಕು, ಚೆನ್ನಾಗಿ ಕುದೀಲಿದು. ಮಸಾಲೆ ಚೆನ್ನಾಗಿ ಬೇಯ್ತಾ ಉಂಟು ಈಗ. ಈಗ ನಾನು ಪ್ರಾನ್ಸ್ ಹಾಕ್ಕೊಳ್ತೇನೆ ಇದಕ್ಕೆ. ಐದು ನಿಮಿಷ ಬೇಯಲಿ. ಕುದೀತಾ ಇದೆ ಇದು, ಸರಿಯಾಗಿ ಕುದ್ದಿದೆ. ಇವಾಗ ಗ್ಯಾಸನ್ನು ಆಫ್ ಮಾಡುವ. ಎಟ್ಟಿ ಮತ್ತು ಅಂಬಡೆ ಸಾರು ರೆಡಿಯಾಗಿದೆ. ಇವಾಗ ನೋಡಿ, ಕುಚ್ಚಲಕ್ಕಿ ಅನ್ನದ ಜೊತೆಗೆ ಎಟ್ಟಿ ಅಂಬಡೆ ಸಾರು ರೆಡಿಯಾಗಿದೆ. Very tasty. ನೀವು ಕೂಡ ಈ ಥರ ಅಮಟೆಕಾಯಿ ನಿಮಗೆಲ್ಲ ಸಿಕ್ಕಿದರೆ ಪ್ರಾನ್ಸ್ ಜೊತೆಗೆ ಮಾಡಿ ನೋಡಿ, ತುಂಬ ಸಖತ್ತಾಗಿರುತ್ತೆ.
ಈ ಹೆಲ್ದಿ ಎಟ್ಟಿ ಅಂಬಡೆ ಸಾರು ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋದ ಕೊನೆಗೊಂದು ಲೈಕ್ ಕೊಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಹೊಸ ರೆಸಿಪಿಗಳನ್ನು ನೀವು ನನ್ನ ಚಾನಲಲ್ಲಿ ನೋಡ್ಬೋದು. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. Thank you for watching.